ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಿನ್ನಿನ ದಿವಸ ನಾವು ನೀವೆಲ್ಲ ಕಿತ್ತೂರಿನ ಅರಮನೆಯೊಳಗೆ ಸದ್ಗುರು ಮಡಿವಾಳ ಮರಿದೇವರ ಒಂದು ಜಿತೇಂದ್ರಿಯದ ಪರೀಕ್ಷೆಯ ಒಂದು ಚರಿತ್ರೆಯನ್ನು ಕೇಳಿದ್ದೀವಿ. ಮುಂದೇನಾಯ್ತು ಅಂತಂದ್ರೆ, ಆ ಬಾಪು ಸಾಹೇಬ ಏನು ತಿಳ್ಕೊಂಡಿದ್ದ ಅಂತಂದ್ರೆ, ಈ ಒಂದು ಮಡಿವಾಳ ಮರಿದೇವರು ಆ ಒಂದು ಜಿತೇಂದ್ರಿಯತ್ವದ ಒಂದು ಪರೀಕ್ಷೆಯಲ್ಲಿ ಪರಾಜಯ ಹೊಂದ್ತಾರೆ. ಆವಾಗ ಅವ್ರನ್ನ ಈ ಒಂದು ಕಲ್ಮಠದಿಂದ ಅಷ್ಟೇ ಅಲ್ಲ, ಈ ಕಿತ್ತೂರಿನಿಂದನ ಹೊರಗೆ ಹಾಕಾಕ ಒಳ್ಳೆ ಅನುಕೂಲ ಆಕ್ಕತಿ ಅಂತೇಳಿ ತಿಳ್ಕೊಂಡ ವಿಚಾರ ತನ್ನೊಳಗೆ ತಾನು ಮಾಡಾಕತ್ತಿದ್ದ. ಹೆಂಗೆ ಅವನು ವಿಚಾರ ಮಾಡಿದ್ದ ಅಂತಂದ್ರೆ, ಇಂದ್ರಿಯಗಳ ಮ್ಯಾಗ ನಿನಗೆ ಅಧಿಕಾರ ಅನ್ನುವಂಥದ್ದಿಲ್ಲ, ನೀನು ಕಚ್ಚೆ ಹರಕದಿ, ನೀನು ನಿಜವಾದಂಥ ಸ್ವಾಮಿ ಅಲ್ಲ, ಕಚ್ಚೆ ಕೈ ಬಾಯಿ ನಿನ್ನ ಇಚ್ಛೆಯೊಳಗಿದ್ರೆ ಅಚ್ಯುತನಪ್ಪ ಅಜನಪ್ಪ ಲೋಕಕ್ಕೆ ನಿಶ್ಚಿಂತನಪ್ಪ ಅಂತೇಳಿ ಸರ್ವಜ್ಞನ ವಚನದಂಗೆ ನೀ ಇಲ್ಲ, ನೀನು ಸ್ವಾಮಿ ವೇಷದ ಕಾಮಿ, ಅದಕ್ಕೋಸ್ಕರವಾಗಿ ಈ ಕಲ್ಮಠದೊಳಗೆ ನಿನಗೆ ಪ್ರವೇಶ ಇಲ್ಲ, ನಿನಗೆ ಈ ಕಿತ್ತೂರೊಳಗೆ ಇರುವಂಥ ಒಂದು ಅಧಿಕಾರ ಇಲ್ಲ. ಅದಕ್ಕೆ ಈ ಕಿತ್ತೂರನ್ನು ಬಿಟ್ಟು ಯಾವ ಕಾರಣಕ್ಕೂ ಯಾವ ಕಾಲಕ್ಕೂ ನಮ್ಮ ಕಣ್ಣಿಗೆ ಬೀಳ್ದಂಗೆ ದೂರ ದೂರ ಸಾಗಿ ಹೋಗು ನೀನು ಅಂತೇಳಿ ತಿಳ್ಕೊಂಡ ಆ ಮಡಿವಾಳ ಸ್ವಾಮಿಗಳಿಗೆ ಹೇಳಬೇಕು ಅಂತೇಳಿ ಅಂದ್ಕೊಂಡಿದ್ದ. ಆದ್ರೆ ಅಲ್ಲಿ ಏನಾಗಿತ್ತು ಅಂತಂದ್ರೆ, ಆ ಒಂದು ಮಡಿವಾಳ ಮರಿದೇವರು ಆ ಬಾಪು ಸಾಹೇಬ ಏರ್ಪಡಿಸಿದಂಥ ಆ ಒಂದು ಕಾಮನ ಆಟದೊಳಗೆ ಭರ್ಜರಿಯಾಗಿ ಆ ಯಾವ ನಮ್ಮ ಚರಿತ್ರ ನಾಯಕರಾಗಿರ್ತಕ್ಕಂಥ ಮಡಿವಾಳ ಮರಿದೇವರು 100ಕ್ಕೆ 100 ಪಾಸಾಗಿ ತಮ್ಮ ಒಂದು ವೀರತ್ವವನ್ನು, ಸನ್ಯಾಸತ್ವವನ್ನು ವೈರಾಗ್ಯವನ್ನು ಸಾಬೀತುಪಡಿಸಿದ್ರು. ಹಿಂಗೆ ಆದ ಟೈಮ್ದೊಳಗೆ ಆ ಒಂದು ಬಾಪು ಸಾಹೇಬಗ ಇನ್ನೂ ಹೆಚ್ಚಿನ ಒಂದು ಚಿಂತೆ ಕಾಡಕ್ಕೆ ಚಾಲು ಆಕತಿ. ಯಾವ ರೀತಿಯಿಂದ ಇವ್ರನ್ನ ಈ ಮಠದಿಂದ ಹೊರಗೆ ಹಾಕಿ ನಾವು ತಾನು ಹೇಳ್ದಂಗೆ ಕೇಳುವಂಥ ಒಬ್ಬ ಸ್ವಾಮಿಯನ್ನು ತಂದು ಈ ಒಂದು ಕಲ್ಮಠಕ್ಕೆ ಉತ್ತರಾಧಿಕಾರಿಯನ್ನಾಗಿ ಮಾಡಿ ಪಟ್ಟಕ್ಕೆ ಕುಂಡ್ರಿಸಿದ್ರೆ ನನ್ನ ಆಡಳಿತ ನಾ ಅಂದ್ಕೊಂಡಂಗೆ ನನ್ನ ಇಚ್ಛಾ ಪ್ರಕಾರ ಸುಗಮವಾಗಿ ನಡಿತೈತಿ. ಇಲ್ಲ ಅಂತಂದ್ರೆ ಈ ಮಡಿವಾಳ ಮರಿದೇವ್ರನ್ನ ಈ ಮಠಕ್ಕೆ ಪಟ್ಟಕ್ಕೆ ಕಟ್ಟಿದ್ರೆ ಇವ್ರು ಹೇಳಿದಂಗೆ ಕೇಳಿ ನಾ ರಾಜ್ಯಭಾರ ಮಾಡೋದಾಕತಿ ಅಂತೇಳಿ ತಿಳ್ಕೊಂಡ ಹಲವಾರು ಬಾರಿ ಯೋಚನೆ ಮಾಡಿ ಮಾಡಿ ವಿಚಾರ ಮಾಡಾಕತ್ತಿದ್ದ. ಅಂಥ ಟೈಮ್ದೊಳಗೆ ಈ ಬಾಪು ಸಾಹೇಬನ ವಿಚಾರಕ್ಕೆ ಹೊಟ್ಟೆ ಕಿಚ್ಚಿಗೆ ಅನುಕೂಲ ಆಗುವಂಥ ಒಂದು ಕುತಂತ್ರಿಗಳ ಮ್ಯಾಳನ ಅಲ್ಲಿ ತಯಾರಾತು. ಆ ಒಂದು ಕುಟಿಲರ ಒಂದು ತಂಡವನ್ನು ಕೂಡ್ಕೊಂಡ ಈ ಒಂದು ಮಡಿವಾಳ ಮರಿದೇವರನ್ನು ಕಿತ್ತೂರಿಂದ ಕಿತ್ತು ಹಾಕುವಂಥ, ಹೊತ್ತು ಹಾಕುವಂಥ ಒಂದು ಉಪಾಯದ ಬಗ್ಗೆ ಆಲೋಚನೆಯನ್ನು ಮಾಡಾಕ ಒಂದು ಸಭೆಯನ್ನು ಕೂಡಿಸ್ತಾರೆ. ಆ ಒಂದು ಸಭೆಯ ಮುಖಂಡತ್ವವನ್ನು ಈ ಬಾಪು ಸಾಹೇಬನ ವಹಿಸ್ಕೋತಾರೆ. ಅದಕ್ಕೆ ಎಲ್ಲರೂ ಸೇರಿ ಒಂದು ನಿರ್ಧಾರಕ್ಕೆ ಬರ್ತಾರೆ. ಅದು ಯಾವುದಪ್ಪ ಅಂತಂದ್ರೆ, ಈ ಒಂದು ಕಿತ್ತೂರು ಕಲ್ಮಠಕ್ಕೆ ಉತ್ತರಾಧಿಕಾರಿಯ ಪಟ್ಟಾಭಿಷೇಕ ಮಾಡಬೇಕು ಅಂತಂದ್ರೆ ಕಾಶಿಯಿಂದ ಪವಿತ್ರವಾಗಿರ್ತಕ್ಕಂಥ ಗಂಗಾ ಜಲವನ್ನು ತಗೊಂಡು ಬರಬೇಕು. ಆ ಒಂದು ಉದ್ದೇಶವನ್ನು ಮುಂದಿಟ್ಟುಕೊಂಡ ಈ ಮರಿ ಮಡಿವಾಳ ದೇವರನ್ನು ಕಾಶಿಗೆ ಗಂಗಾ ಜಲ ತರುವಂದ ನೆಪವನ್ನು ಒಡ್ಡಿ ಅವರನ್ನು ಕಾಶಿಗೆ ಕಳಿಸಿ ಅವರು ತಿರುಗಿ ಬರೋದ್ರೊಳಗನ ನಮ್ಮ ಒಂದು ಕಾರ್ಯವನ್ನು ಸಾಧಿಸ್ಕೋಬೇಕು ಅಂತೇಳಿ ತಿಳ್ಕೊಂಡ ನಿರ್ಣಯವನ್ನು ಮಾಡಿ ಒಂದು ಯೋಚನೆಯನ್ನು ಸಿದ್ಧಪಡಿಸ್ತಾರೆ. ಒಂದು ದಿನ ಆ ಬಾಪು ಸಾಹೇಬ ಆ ಮಡಿವಾಳ ಮರಿದೇವರನ್ನು ನೇರವಾಗಿ ಧೈರ್ಯದಿಂದ ಎದುರಿಸಲಾಗದನ ಭಕ್ತಿಯ ಒಂದು ಕಪಟ ನಾಟಕವನ್ನು ಮಾಡಿ ಆ ಕಲ್ಮಠಕ್ಕೆ ಹೋಗಿ ಅತಿ ವಿನಯಭರಿತನಾಗಿ ಆ ಮಡಿವಾಳ ಮರಿದೇವರಿಗೆ ನಮಸ್ಕಾರವನ್ನು ಮಾಡಿ ಅವರಿಗೆ ಯಾವುದೇ ಸಂಶಯ ಬರದಂತೆ ಅವರ ಮುಂದೆ ಒಂದು ನಾಟಕವನ್ನು ಮಾಡ್ತಾನೆ. ಅದೇನಪ್ಪ ಅಂತಂದ್ರೆ, ಮಡಿವಾಳ ಮರಿದೇವರೇ, ಎಲ್ಲ ಕಿತ್ತೂರಿನ ಜನರು ತಮ್ಮನ್ನೇ ಈ ಕಲ್ಮಠಕ್ಕೆ ಪಟ್ಟುಕಟ್ಟಬೇಕು ಅಂತೇಳಿ ಆಶಯವನ್ನು ವ್ಯಕ್ತಪಡಿಸ್ಯಾರ, ನಿರ್ಧಾರವನ್ನು ಕೈಕೊಂಡಾರ. ಅದಕ್ಕೆ ಈ ಒಂದು ಪವಿತ್ರವಾಗಿರ್ತಕ್ಕಂಥ ಒಂದು ಕಾರ್ಯಕ್ಕೆ ಆ ಹಿಮಾಲಯದ ತಪ್ಪಲಲ್ಲಿ ಹರಿತಿರ್ತಕ್ಕಂಥ ಆ ಒಂದು ಗಂಗಾ ಮಾತೆಯ ಜಲವನ್ನು ಈ ಒಂದು ಶುಭ ಕಾರ್ಯಕ್ಕೆ ತರಬೇಕಾಗ್ತದೆ. ಅದಕ್ಕೆ ಆ ಒಂದು ಗಂಗಾ ಜಲವನ್ನು ತರೋದಕ್ಕೋಸ್ಕರ ಇಲ್ಲಿ ನಮ್ಮ ಕಿತ್ತೂರಿನ ನಾಡಿನೊಳಗೆ ಕಾಶಿಯನ್ನು ನೋಡಿದಂಥವ್ರು ಯಾರೂ ಇಲ್ಲ. ತಾವು ಈಗಾಗಲೇ ವಿದ್ಯಾಭ್ಯಾಸದ ಸಲುವಾಗಿ ಒಂದು ಸಾರ್ತಿ ಕಾಶಿವರೆಗೂ ಪ್ರಯಾಣ ಮಾಡಿ ಕಾಶಿಯೊಳಗಿದ್ದು ಬಂದಂಥವರಾಗಿರಿ. ಅದಕ್ಕೆ ತಾವೇ ಕಾಶಿಗೆ ಹೋಗಿ ಆ ಪವಿತ್ರವಾಗಿರ್ತಕ್ಕಂಥ ಗಂಗಾ ಜಲವನ್ನು ತೆಗೆದುಕೊಂಡು ಬರಬೇಕು. ಅದರ ಸಲುವಾಗಿ ನಿಮ್ಮ ನಂಬಿಕೆಯ ಒಬ್ಬ ಶಿಷ್ಯನನ್ನು ನಿಮ್ಮ ಜೊತೆಗೆ ಕರೆದುಕೊಂಡ ಹೋಗಿ ಬರ್ರಿ. ಅಲ್ಲಿಗೆ ಹೋಗಿ ಬರ್ತಕ್ಕಂಥ ಎಲ್ಲ ಖರ್ಚು ವೆಚ್ಚವನ್ನು ನಾನು ಅತಿ ಭಕ್ತಿಯಿಂದ ಸಂತೋಷಭರಿತನಾಗಿ ಆ ಒಂದು ವೆಚ್ಚವನ್ನು ಭರಿಸ್ತೀನಿ ಅಂತೇಳಿ ತಿಳ್ಕೊಂಡ ಹೇಳಿದಾಗ ಆ ಮಡಿವಾಳ ಮರಿದೇವರು ಆ ಶಿವನ ಇಚ್ಛೆ ಇದ್ದಂತಾಗಲಿ ಅಂತೇಳಿ ತಿಳ್ಕೊಂಡ ಆ ಬಾಪು ಸಾಹೇಬನ ಮಾತಿಗೆ ಹೋಗೊಟ್ಟ ತಮ್ಮ ಪರಮ ಶಿಷ್ಯನಾಗಿರ್ತಕ್ಕಂಥ ಬೆಳವಡಿಯ ಜಕಾತಿ ಬಸವಲಿಂಗಪ್ಪ ಅಂತಕ್ಕಂಥ ಒಬ್ಬ ಶಿಷ್ಯನನ್ನು ಕರೆದುಕೊಂಡ ಪ್ರಯಾಣಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸಕಲ ಸಾಮಗ್ರಿಗಳನ್ನು ಸಿದ್ಧಪಡಿಸಿಕೊಂಡ ಒಂದು ಹಸುಬೆಯಲ್ಲಿ ತುಂಬಿಕೊಂಡ ಆ ಬಸಲಿಂಗಪ್ಪನನ್ನು ಕರೆದುಕೊಂಡು ಕಾಶಿಯ ಹಾದಿಯನ್ನು ಹಿಡಿದು ಪ್ರಯಾಣವನ್ನು ಮಾಡ್ತಾರೆ. ಇಬ್ಬರೂ ಕೂಡ ಆ ಕಾಶಿ ಒಂದು ಯಾತ್ರೆಯ ಪ್ರಯಾಣದೊಳಗೆ ಒಬ್ಬರಿಗೊಬ್ಬರು ಮಾತಾಡ್ತಾ ಮಾರ್ಗದ ಒಂದು ಆಯಾಸ ಇಳದ ಅವರೀರ್ವರು ಬಂದ ಕಾಶಿಯನ್ನು ಸೇರ್ಕೋತಾರೆ. ಮುಂದೆ ಆ ಕಾಶಿ ಮೊದಲೇ ಆ ಮಡಿವಾಳ ದೇವರಿಗೆ ಚಿರಪರಿಚಿತವಾಗಿದ್ದರಿಂದ ಆ ಕಾಶಿಗೆ ತಲುಪಿದ ತಕ್ಷಣ ಆ ಒಂದು ಪವಿತ್ರವಾಗಿರ್ತಕ್ಕಂಥ ಗಂಗಾ ನದಿಯೊಳಗೆ ಸ್ನಾನವನ್ನು ಮಾಡಿ ಆ ಕಾಶಿ ವಿಶ್ವನಾಥನ ದರ್ಶನವನ್ನು ಮಾಡಿಕೊಂಡ ಉಳಿದಂತೆ ಆ ಕಾಶಿ ಕ್ಷೇತ್ರದಲ್ಲಿರ್ತಕ್ಕಂಥ ಇತರ ದೇವಾನುದೇವತೆಗಳ ಮಂದಿರಗಳನ್ನು ಇನ್ನೂ ನೋಡತಕ್ಕಂಥ ಅನೇಕ ಪವಿತ್ರ ಸ್ಥಳಗಳನ್ನು ಆ ಬಸಲಿಂಗಪ್ಪನಿಗೆ ಆ ಯಾವ ಮಡಿವಾಳ ಮರಿದೇವರು ತೋರಿಸಿ ಅಲ್ಲಿ 2-3 ದಿವಸ ಆದಮೇಲೆ ಆ ಒಂದು ತಮ್ಮ ಜೊತೆಗೆ ತೆಗೆದುಕೊಂಡು ಹೋಗಿರ್ತಕ್ಕಂಥ ಒಂದು ಆ ಕಲಸವನ್ನು ಆ ಗಂಗಾ ನದಿಯೊಳಗೆ ಸ್ವಚ್ಛವಾಗಿ ಬೆಳಗಿ ತೊಳಗಿ ತಾವು ಸ್ನಾನ ಪೂಜಾದಿಗಳನ್ನು ಮುಗಿಸ್ಕೊಂಡ ಪವಿತ್ರತೆಯಿಂದ ಆ ಕಲಸದೊಳಗೆ ಆ ಒಂದು ಗಂಗಾ ಮಾತೆಯನ್ನು ತುಂಬಿಕೊಂಡ ಅದು ನೀರು ಎಲ್ಲಿಯೂ ತುಳುಕಬಾರದು ಅಂತೇಳಿ ತಿಳ್ಕೊಂಡ ಅದಕ್ಕೆ ಸೀಲನ್ನು ಹಾಕಿ ಮುದ್ರೆಯನ್ನು ಹಾಕಿಸಿ ಬಂದೋಬಸ್ತಾಗಿ ಅದನ್ನು ಒಂದು ಪವಿತ್ರವಾಗಿರ್ತಕ್ಕಂಥ ಒಂದು ಹಸುಬೆಯೊಳಗೆ ಸುರಕ್ಷಿತವಾಗಿ ಇಟ್ಕೋತಾರೆ. ಇಟ್ಕೊಂಡ ಆ ಬಸಲಿಂಗಪ್ಪನಿಗೆ ಆ ಮಡಿವಾಳ ಮರಿದೇವರು ಏನು ಹೇಳ್ತಾರೋ ಅಂತಂದ್ರೆ, ಬಸಲಿಂಗಪ್ಪ, ನನಗೆ ಈ ಕಾಶಿ ಕ್ಷೇತ್ರದೊಳಗೆ ಇನ್ನೂ ಒಂದು ಸ್ವಲ್ಪ ದಿವಸ ಕೆಲಸ ಐತಿ, ನಾ ಇಲ್ಲೇ ಉಳಿತೀನಿ, ನೀನು ಮಾತ್ರ ಈ ಪವಿತ್ರವಾಗಿರ್ತಕ್ಕಂಥ ಗಂಗಾ ಕಲಶವನ್ನು ತೆಗೆದುಕೊಂಡ ಬೆಳವಡಿಗೆ ಹೋಗಿ ನಾನು ಬರುವವರೆಗೂ ಈ ಒಂದು ಗಂಗಾ ಕಲಶವನ್ನು ಯಾರ ಕೈಗೂ ಸಿಗದಂಗೆ, ಅಪವಿತ್ರ ಆಗದಂಗೆ ನಿನ್ನ ಮನೆಯ ದೇವರ ಜಗಲಿ ಮ್ಯಾಗಿಟ್ಟ ಪೂಜೆ ಮಾಡ್ಕೊತ ಇರು. ನಾನು ಕಾಶಿಯಿಂದ ಮರಳಿ ಬಂದ ನಂತರ ಈ ಗಂಗಾ ಕಲಶವನ್ನು ನನ್ನ ವಶಕ್ಕೆ ನೀನು ಕೊಡಬೇಕು. ಭಾಳ ಎಚ್ಚರಿಕೆಯಿಂದಿರು. ಈ ನನ್ನ ಮಾತನ್ನು ಮೀರಿದಿ ಅಂತಂದ್ರೆ ನಿನಗೆ ತೊಂದರೆ ತಪ್ಪಿದ್ದಲ್ಲ ಅಂತೇಳಿ ತಿಳ್ಕೊಂಡು ಹೇಳ್ತಾರೆ. ಆ ಜಕಾತಿ ಬಸವಲಿಂಗಪ್ಪ ಗಂಗಾಜಲವನ್ನು ತೆಗೆದುಕೊಂಡ ಬೆಳವಣಿಗೆ ಬಂದ ಸುದ್ದಿ ಆ ಬಾಪು ಸಾಹೇಬನಿಗೆ ತಿಳಿತೈತಿ. ಆವಾಗ ಆ ಕುಟಿಲನಾಗಿರ್ತಕ್ಕಂಥ ಬಾಪು ಸಾಹೇಬ ತಡ ಮಾಡ್ದ ಆ ಒಂದು ಬಸಲಿಂಗಪ್ಪನ ಆ ಮನೆಗೆ ಸೈನಿಕರನ್ನು ಕಳಿಸಿ ಆತನನ್ನು ಹೆದರಿಸಿ ಬೆದರಿಸಿ ಆ ಗಂಗಾಜಲವನ್ನು ತೆಗೆದುಕೊಂಡ ಆ ಸೈನಿಕರು ಬಾಪು ಸಾಹೇಬನಿಗೆ ಒಪ್ಪಿಸ್ತಾರೆ. ಆ ಒಂದು ಗಂಗಾಜಲ ಅವನ ಕೈಗೆ ಸಿಗುವುದಷ್ಟ ತಡ ತನ್ನ ಕುಟಿಲ ಕಾರಸ್ಥಾನದ ಮಂಡಳಿಯನ್ನು ಕೂಡಿಕೊಂಡ ಆ ಕಿತ್ತೂರು ಕಲ್ಮಠದ ಒಂದು ಅಧಿಕಾರಕ್ಕೆ ಗಂದಿಗೆವಾಡದ ಒಬ್ಬ ಗುರುಸಿದ್ಧ ಸ್ವಾಮಿ ಅಂತಕ್ಕಂಥ ಸ್ವಾಮಿಗಳನ್ನು ಕರ್ಕೊಂಡು ಬಂದ ಆ ಕಿತ್ತೂರಿನ ಕಲ್ಮಠಕ್ಕೆ ಪಟ್ಟಾಧಿಕಾರವನ್ನು ಮಾಡಿ ಆ ಒಂದು ಗುರುಸಿದ್ಧ ಸ್ವಾಮಿಗಳನ್ನು ಕಲ್ಮಠದ ಅಧಿಕಾರಿಗಳನ್ನಾಗಿ ಮಾಡಿ ತನ್ನ ಒಂದು ದುಷ್ಟ ಯೋಚನೆಯನ್ನು ಸಾಕಾರಗೊಳಿಸ್ತಾನು ಅಂತನ್ನುವಲ್ಲಿಗೆ ಇವತ್ತಿನ ಈ ಚರಿತ್ರೆಯನ್ನು ಮುಕ್ತಾಯಗೊಳಿಸ್ತಾ, ನಾಳೆ ಆ ಮಡಿವಾಳ ಮರಿದೇವರು ಕಾಶಿಯಿಂದ ಬಂದ ಮೇಲೆ ಏನು ಘಟನೆ ನಡೀತು ಅನ್ನುವಂಥದ್ದನ್ನು ನಾವು ನೀವೆಲ್ಲ ಕೇಳೋಣ ಅಂತ ಹೇಳ್ತಾ ಇವತ್ತಿನ ಈ ಒಂದು ಚರಿತ್ರೆಗೆ ಮಂಗಲವನ್ನು ನೀಡೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತಿ ಶಿವ, ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ.